ಧೂತಾವದ್ಯಂ ಸುಖಚಿತಿಮಯೈರ್ಮಂಗಲೈರ್ಯುಕ್ತಮಂಗೈಃ ಸಾನಾಥ್ಯನ್ನೋ ವಿದದದಧಿಕಂ ರಕ್ಮನಾರಾಯಣಾಖ್ಯಂ. ಭೂಷಾರತ್ನಂ ಭುವನಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ. ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ. ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯುತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದಿಗ್ಧ ದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌ ಪುನೀಯಾನ್ನಃ ಮಹೀಧರಪದಾಶ್ರಯ. ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಹನುಮಂತ ಅವನ ಅಪರೂಪದ, ಅಂದ್ರೆ ಯುದ್ಧದಲ್ಲಿ ಬಹಳ ಹೊತ್ತು ಅವರು ಸೋಲಿನ ರುಚಿಯನ್ನೇ ಕಂಡವರಿಗೆ ಮತ್ತೆ ಒಂದು ಬಾರಿ ನಿಕುಂಭನ ಸಾವು ಆದ ಬಳಿಕ ಕಪಿಗಳೆಲ್ಲ ತುಂಬಾ ಖುಷಿಪಟ್ರು ಅನ್ನೋದನ್ನ ನಾವು ನಿನ್ನೆ ನೋಡಿದ್ವಿ. ಮುಂದೆ ಮತ್ತಷ್ಟು ರಾಕ್ಷಸರು ರಾವಣನ ಆದೇಶವನ್ನ ಹೊತ್ತು ಬಂದವರ ಕಥೆಯನ್ನ ಹೇಳ್ತಾ ಇದೆ. ಮೇಘ ಅವ್ರು ಹೇಳಿ. ಸಸುಪ್ತಘ್ನ ಯಜ್ಞಕೋಪ.
ಸಸುಪ್ತಘ್ನ ಯಜ್ಞಕೋಪ ಸಸುಪ್ತಘ್ನ ಯಜ್ಞಕೋಪ.
ರಶ್ಮಿಕೇತ್ವಗ್ನಿಕೇತವ.
ರಶ್ಮಿಕೆ ತ್ವಗ್ನಿಕೇತವ ರಶ್ಮಿಕೆ ತ್ವಗ್ನಿಕೇತವ.
ಪ್ರೇಷಿತಾ ರಾವಣೇನಾಜೌ.
ಪ್ರೇಷಿತಾ ರಾವಣೇನಾಜೌ ಪ್ರೇಷಿತಾ ರಾವಣೇನಾಜೌ.
ಕ್ಷಣಾದ್ರಾಮೇಣ ಸೂದಿತಾ.
ಕ್ಷಣಾದ್ರಾಮೇಣ ಸೂದಿತಾ ಕ್ಷಣಾದ್ರಾಮೇಣ ಸೂಜಿ ಸೂದಿತಾ.
ಹ್ಮ್ ಸುಪ್ತಘ್ನೇ ಸಹಿತಾಹ ಸಸುಪ್ತಘ್ನಾಃ. ಸುಪ್ತಘ್ನ ಅಂತ ಒಬ್ಬ ರಾಕ್ಷಸ, ಅವನ ಹೆಸರೇ ಹೇಳುವ ಹಾಗೆ ಮಲಗಿದವರನ್ನೇ ಹೋಗಿ ತಲೆ ಚಚ್ಚಿಕೊಂಡು ಬರ್ತಿದ್ದ. ಶತ್ರುಗಳನ್ನು ಎದುರಿಸ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಮಲಗಿದ ಹೊತ್ತಿನಲ್ಲಿ ಅವರನ್ನ ಕೊಲ್ಲುವ ಸ್ವಭಾವದವ. ಯಜ್ಞಕೋಪ, ಯಜ್ಞವನ್ನು ಎಲ್ಲಿ ನಡೀತಾ ಇದ್ರು ಕೂಡ ಇಷ್ಟಪಡದೆ ಅವರನ್ನ ಕೊಲ್ತಾ ಇದ್ದ. ರಶ್ಮಿಕೇತು, ಬೆಳಕಿನ ಕಿರಣಗಳನ್ನೇ ತನ್ನ ಧ್ವಜವನ್ನಾಗಿಸಿ ಓಡಾಡ್ತಾ ಇದ್ದವ. ಅಗ್ನಿಕೇತು, ಬೆಂಕಿಯ ಕೊಳ್ಳಿಯನ್ನೇ ತಾನು ಹೊರಡುವಾಗ ಎಲ್ಲ ಕಡೆಗೆ ಹಿಡ್ಕೊಂಡು ಓಡಾಡ್ತಾ ಇದ್ದವ ಅಂತ. ಹೀಗೆ ಆ ಶಬ್ದದಿಂದ ಸಿಗುವ ಅರ್ಥಗಳ ಹಿನ್ನೆಲೆಯಲ್ಲೇ ಆ ರಾಕ್ಷಸರ ವ್ಯಕ್ತಿತ್ವ ಪ್ರಕಟಗೊಳ್ಳುತ್ತೆ. ಹೇಗೆ ರಾವಣ ಅಂದ್ರೆ ಎಲ್ಲರನ್ನ ಅಳಿಸುವವನು ಅಂತನೋ ಹಾಗೆ, ಇಂದ್ರಜಿತ್ತು ಅಂದ್ರೆ ಇಂದ್ರನನ್ನು ಗೆದ್ದನು ಗೆದ್ದವನು ಅನ್ನೋದು ಹೇಗೋ ಹಾಗೆ. ಹಾಗೆ ಸುಪ್ತಘ್ನ, ಯಜ್ಞಕೋಪ, ರಶ್ಮಿಕೇತು, ಅಗ್ನಿಕೇತು ಈ ನಾಲ್ಕು ಜನರು ಕೂಡ ರಾವಣೇನ ಆಜೌ ಪ್ರೇಷಿತಾಹ. ರಾವಣ ಯುದ್ಧಕ್ಕೆ ಅವರನ್ನೆಲ್ಲ ಕಳುಹಿಸಿಕೊಟ್ಟಿದ್ದ. ರಾವಣೇನ ಆಜೌ, ಆಜಿ ಅಂದ್ರೆ ಯುದ್ಧ, ಅದು ರಣರಂಗ ಅಂತ ಅರ್ಥ. ಆಜೌ ಅಂದ್ರೆ ರಣರಂಗದಲ್ಲಿ. ರಾವಣೇನ ಪ್ರೇಷಿತಾ, ರಾವಣನಿಂದ ಕಳುಹಿಸಲ್ಪಟ್ಟಂಥವರು ಈ ನಾಲ್ಕು ಜನ. ಯುದ್ಧದಲ್ಲಿ ಅವ್ರು ಎಷ್ಟು ವೇಗವಾಗಿ ಬಂದ್ರೋ, ಕ್ಷಣಾದ್ರಾಮೇಣ ಸೂದಿತ, ಕೆಲವೇ ಕ್ಷಣಗಳಲ್ಲಿ ನಾಲ್ಕು ಜನ ತಮ್ಮ ಮಹಾಪ್ರಯಾಣದ ರಶೀದಿಯನ್ನು ತೆಗೆದುಕೊಂಡು ಹೊರಟೇ ಬಿಟ್ರು. ರಾಮ ಕೊಟ್ಟ ತಕ್ಷಣ ಅವರವರ ಸಾವಿನ ಟಿಕೆಟ್ ತಗೊಂಡು ಹೊರಟೋದ್ರು. ಈ ಹೆಚ್ಚು ತಗೊಳ್ಳಿಲ್ಲ ಟೈಮ್. ಕ್ಷಣಾತ್ ರಾಮೇಣ ಸೂದಿತ, ಎಷ್ಟು ವೇಗವಾಗಿ ಬಂದ್ರು ಅಷ್ಟೇ ವೇಗವಾಗಿ ತಲೆ ಕೊಟ್ಟೋದ್ರು. ರಾಮನ ಬಾಣ ಯಾವ ತಲೆಯನ್ನು ತಪ್ಪಿಸಿಕೊಳ್ಳಿಕ್ ಸಾಧ್ಯ ಇಲ್ಲ. ಅದು ಹೊಡೆಯಿತು ಅಂದ್ರೆ ಮುಗಿಯಿತು ಅಂತ ಅರ್ಥ. ಹಾಗೆ ಇದೆ ರಾಮಾಯಣದಲ್ಲಿ ಅಗ್ನಿಕೇತು ದುರ್ದರ್ಶ ರಶ್ಮಿಕೇತು ಚ ರಾಕ್ಷಸಃ ಸುಪ್ತಗ್ನೋ ಯಜ್ಞಕೋಪಶ್ಚ ರಾಮಂ ನಿರ್ಬಿಬಿದು ಶರೈಃ ತೇಷಾಂ ಚತುರ್ಣಾಂ ರಾಮಸ್ತು ಶಿರಾಂಸಿ ನಿಶಿತೈಃ ಶರೈಃ ಕ್ರುದ್ಧಶ್ಚತುರ್ಭಿಶ್ಚಿಚ್ಛೇದ ಘೋರೈಃ ಅಗ್ನಿಮುಖೋಪಂ ಶಿಖೋಪಮೈಃ. ಶಕ್ತಿಯಿಂದ ಅತ್ಯಂತ ಹೆಚ್ಚಿನ ಬಲವನ್ನು ಅಥವಾ ಪ್ರಯೋಗವನ್ನು ಮಾಡುವುದರಲ್ಲಿ ಸಮರ್ಥರಾದ ರಾಕ್ಷಸರು ಬಗೆ ಬಗೆಯ ಯುದ್ಧಗಳಲ್ಲಿ ಪಳಗಿದವರು ಆ ರಾಮನ ಮೇಲೆ ದಾಳಿಯನ್ನು ಮಾಡಿದ್ದಾರೆ. ನಾಲ್ಕು ಜನ ಈ ಯುದ್ಧದಲ್ಲಿ ಧೂಮಕೇತ್ ಅಂದ್ರೆ ಇವ್ರು ಯಾರೆಲ್ಲ ಇದ್ದಾರೋ ಅವರೆಲ್ಲರನ್ನು ಕೂಡ ರಾಮಚಂದ್ರ ನಿಗ್ರಹ ಮಾಡಿದ. ತತ್ವನಿರ್ಣಯದಲ್ಲಿ ಅದನ್ನೇ ಸುಪ್ತಜ್ಞೋ ಯಜ್ಞಕೋಪಶ್ಚ ಶಕುನಿರ್ ದೇವತಾಪನಃ ಅಂತ ಇವರದ್ದೇ ಪರ್ಯಾಯದ ಹೆಸರನ್ನು ಉಲ್ಲೇಖ ಮಾಡಿರ್ತಾರೆ. ಇನ್ನು ಮುಂದೆ ಸಸುಪ್ತಘ್ನಾಃ, ಅದು ಬಹುವಚನದ ರೂಪ. ಆ ಸುಪ್ತಜ್ಞೇನ ಸಹಿತಾಃ ಸಸುಪ್ತಘ್ನಾಃ. ಯಜ್ಞಕೋಪ ರಶ್ಮಿಕೇತ್ವ ಅಗ್ನಿಕೇತವಃ, ಯಜ್ಞಕೋಪಶ್ಚ ರಶ್ಮಿಕೇತುಶ್ಚ ಅಗ್ನಿಕೇತುಶ್ಚ ಕೇತವಃ ಬಹುವಚನ ಇದು. ಬಹುವ್ರೀಹಿ ಸಮಾಸ, ಆ ದ್ವಂದ್ವ ಸಮಾಸ, ಪ್ರಥಮ ಪುರುಷ ಬಹುವಚನ. ಪ್ರೇಷಿತಾ ತೇನ್ ಪ್ರ ಈಶಿತಾ, ಈಶನ ಸಾಮರ್ಥ್ಯೆ, ಈಶ ಅದು ತುಂಬಾ ಅರ್ಥಗಳಲ್ಲಿ ತೆರೆದುಕೊಳ್ಳುವಂತ ಶಬ್ದ. ಒಟ್ಟಂತೂ ಈಶ ಶಬ್ದಕ್ಕೆ ಏನೆಲ್ಲ ಅರ್ಥ ಇದೆಯೋ ಅದೆಲ್ಲವೂ ತನ್ನಲ್ಲಿ ಅನ್ವರ್ಥವಾಗಿರುತ್ತೆ ಅಂತ ಭಾವಿಸಿ ಎಲ್ಲವನ್ನು ಕೂಡ ಸ್ವೀಕರಿಸಲಿಕ್ಕಾಗತ್ತೆ. ಪ್ರೇಷಿತಾ ಪುಲ್ಲಿಂಗ ಪ್ರಥಮ ಬಹು, ರಾವಣೇನ ತೃತೀಯ ಏಕ, ಆಜೌ ಯುದ್ಧದಲ್ಲಿ ಸಪ್ತಮಿ ಏಕ, ಆಜಿಹಿ ಅಂತ ಶಬ್ದ, ಕ್ಷಣಾತ್ ಪಂಚಮಿ ಏಕ, ರಾಮೇಣ ತೃತೀಯ ಏಕ, ಶೋಧಿತಾಹ ತಪ್ರತ್ಯಯ ಅಂತ ಶಬ್ದ ಪುಲ್ಲಿಂಗ ಪ್ರಥಮ ಬಹು, ಕ್ಷಣಾತ್ ಕ್ಷಣ ಮಾತ್ರದಲ್ಲಿ ರಾಮನಿಂದ ನಿನ್ನ ಅಷ್ಟು ಜನರ ಸೇನೆಯನ್ನು ಪುಡಿಗಟ್ಟೇನೆ, ಇದು ನಿಶ್ಚಯ. ಮುಂದಿನ ಶ್ಲೋಕಕ್ಕೆ ಹೋಗೋಣ. ಯಜ್ ಆ ಸುಧಾ ಅವ್ರು ಹೇಳಿ. ಯಜ್ಞಶತ್ರುಶ್ಚ ದುರ್ಧರ್ಷೋ
ಯಜ್ಞಶತ್ರುಶ್ಚ ದುರ್ಧರ್ಷೋ ಯಜ್ಞಶತ್ರುಶ್ಚ ದುರ್ಧರ್ಷೋ
ಮಹಾಪಾರ್ಶ್ವೋ ಮಹೋದರ
ಮಹಾಪಾರ್ಶ್ವೋ ಮಹೋದರ ಮಹಾಪಾರ್ಶ್ವೋ ಮಹೋದರ
ವಜ್ರದಂಷ್ಟ್ರೋ ಮಹಾಕಾಯ
ವಜ್ರದಂಷ್ಟ್ರೋ ಮಹಾಕಾಯ ವಜ್ರದಂಷ್ಟ್ರೋ ಮಹಾಕಾಯ
ತೌ ಚೋಭೌ ಶುಕಸಾರಣೌ.
ತೌ ಚೋಭೌ ಶುಕಸಾರಣೌ ತೌ ಚೋಭೌ ಶುಕಸಾರಣೌ.
ಹ್ಮ್ ಸ್ವಾತಿ ಅವರು ಹೇಳಿ. ಸಸೈನ್ಯ ರಾವಣಾದಿಷ್ಟಾಃ
ಸಸೈನ್ಯಾ ರಾವಣಾದಿಷ್ಟಾಃ ಸಸೈನ್ಯಾ ರಾವಣಾದಿಷ್ಟಾಃ.
ಹತಾ ರಾಮೇಣ ಲೀಲಯಾ.
ಹತಾ ರಾಮೇಣ ಲೀಲಯಾ ಹತಾ ರಾಮೇಣ ಲೀಲಯಾ.
ಉದಾರ ವಿಕ್ರಮೇಣಾಜೌ.
ಉದಾರವಿಕ್ರಮೇಣಾಜೌ ಉದಾರವಿಕ್ರಮೇಣಾಜೌ.
ಮೃಗೇಂದ್ರೇಣ ಮೃಗ ಇವ.
ಮೃಗೇಂದ್ರೇಣ ಮೃಗ ಇವ ಮೃಗೇಂದ್ರೇಣ ಮೃಗ ಇವ.
ಹ್ಮ್ ಯಮಶತ್ರು ದುರ್ಧರ್ಷಃ ಮಹಾಪಾರ್ಶ್ವಃ ಮಹೋದರಃ ಮಹಾದಂಷ್ಟ್ರಃ. ಇವರಿಷ್ಟು ಜನ ಕಾಲ್ ಕೆದರಿಕೊಂಡು ಮಹಾಕಾಯ ತೌ ಚ ಉಭೌ ಶುಕಸಾರಣು, ಇನ್ನಿಬ್ರು ಶುಕಸಾರಣರು. ಇಷ್ಟೂ ಜನ ಒಟ್ಟಿಗೆ ರಾವಣಾದಿಷ್ಟಾಹ ಸೈನ್ಯದೊಂದಿಗೆ ಕೂಡಿ ರಾವಣ ಅಪ್ಪಣೆ ಹೊಂದಿ ತಾನಿನ್ನೂ ಸರ್ವಸಮರ್ಥವಾದ ವ್ಯವಸ್ಥೆಯಲ್ಲಿದ್ದೇನೆ ಅಂತ ಭಾವಿಸಿ ರಾವಣ ಇಷ್ಟು ಜನ ಮಹಾವೀರರನ್ನ ಕಳುಹಿಸಿಕೊಟ್ಟ. ಆದರೆ ಅದ್ಯಾವುದು ಉಳಿಗಾಲಕ್ಕಿಲ್ಲ ಆಯ್ತು. ರಾಮೇಣ ಲೀಲಯ ಹತಾಹ. ಯಾಕೆಂದ್ರೆ ಅವನಿಗೆ ಇಂಥ ಯುದ್ಧಗಳು ಅತ್ಯಂತ ಹಳೆಯದು ಮತ್ತು ಏನೇನೋ ಸಂಗತಿಗಳೆಲ್ಲ ಯುದ್ಧದಲ್ಲಿ ನಡೆದು ಹೋಯಿತು. ಅನೇಕ ಕಪಿಗಳಿಗೆ ತೊಂದರೆ ಆಯ್ತು. ರಾಮನಿಗೆ ಸೀತೆಯಲ್ಲಿರುವ ಅನನ್ಯವಾದ ಪ್ರೀತಿಯನ್ನು ಕಂಡು ಆ ಪ್ರೀತಿಗೆ ತಕ್ಕ ಗೌರವ ಆದರಗಳನ್ನು ಇಟ್ಟುಕೊಳ್ಳದೆ ಆಕೆಯನ್ನ ಹಿಂಸಿಸ್ತಾ ಇದ್ದದ್ರ ಬಗ್ಗೆ ಅವನಿಗೆ ಪಶ್ಚಾತ್ತಾಪವೇ ಅನ್ನಿಸ್ಲಿಲ್ಲ. ಹಾಗಾಗಿ ರಾವಣನ ಈ ದುಷ್ಟ ಕಾರ್ಯಕ್ಕೆ ಸಪೋರ್ಟ್ ಆಗಿ ನಿಂತ ಎಲ್ಲರನ್ನೂ ರಾಮಚಂದ್ರ ನಿಗ್ರಹ ಮಾಡ್ತಾ ಬಂದ. ನನಗೆ ಆಯುಧ ಅಂದ್ರೆ ಏನು? ಹುಮ್ಮಸ್ಸಲ್ಲ. ಶತ್ರುಗಳಿಗೆ ಶಿಕ್ಷೆ ಕೊಡುವಾಗ ನಮ್ಗಾಗುವಾಗ ಶಿಕ್ಷೆ ಅಂದ್ರೆ ಸಂಪತ್ತು ಎಲ್ಲ ಕಳೆದು ಬಿಟ್ರೆ ಯಾರು ಸಂಪತ್ತೇ ಸರ್ವಸ್ವ ಅಂತ ಭಾವಿಸಿರ್ತಾನೋ ಅವನು ಹಾಗೇ ಸಾಯ್ತಾನೆ. ಇಲ್ಲ ಅವನಿಗೆ ಮಾನಸಿಕವಾಗಿ ದೈಹಿಕವಾಗಿ ಏನೋ ಗಾಯ ಆಯ್ತು ಅಂದ್ರೆ ಅಯ್ಯೋ ದೇಹ ಅಂದ್ರೆ ಬೆಳಿಗ್ಗೆಯಿಂದ ಸಂಜೆ ತನಕ ಒಂಚೂರು ನೀರಿಲ್ದ ಅಲ್ಲಿ ಕೆಲಸ ಮಾಡ್ತಿರ್ತಾರೆ. ಇನ್ನು ಉಳಿದಂತೆ ಏನೇ ಕಾರ್ಯಭಾರಗಳನ್ನು ಹೇಳಿದ್ರು ಕೂಡ ಇಷ್ಟು ಜನರನ್ನು ಒಟ್ಟಿಗೆ ಹಾಕುವುದು ನಗರದ ವ್ಯವಸ್ಥೆಯ ದೃಷ್ಟಿಯಿಂದ, ಯುದ್ಧದಲ್ಲಿ ಇಷ್ಟು ಜನರನ್ನು ಒಟ್ಟಿಗೆ ಕಳಿಸುವುದರಿಂದ ಏನಾಗುತ್ತೆ ಅನ್ನೋದನ್ನು ಯೋಚನೆ ಮಾಡಲಿಲ್ಲ.
ಯಮಶತ್ರು ದುರಾದರ್ಶ ಅಥವಾ ದುರ್ದರ್ಶ ಮಹಾಪಾರ್ಶ್ವ ಮಹೋದರ ವಜ್ರದಂಷ್ಟ್ರ ಮಹಾಕಾಯ ಶುಕಃ ಸಾರಣಃ. ಆಮೇಲೆ ಸೈನ್ಯದೊಂದಿಗೆ ಕೂಡಿದ ಅಷ್ಟು ಶುಕಸಾರಣರೆಲ್ಲ ಸೇರಿ ರಾಮೇಣ ಲೀಲೆಯಾ ಹತ, ಲೀಲೆಯಿಂದಲೇ ಎಲ್ಲರೂ ಸತ್ತು ಹೋದರು. ಆಜೌ ಉದಾರ ವಿಕ್ರಮೇಣ ಕೃಪೆ ಮೃಗೇಂದ್ರೇಣ ಮೃಗಾ ಇವ. ಯಜ್ಞಶತ್ರು ದುರ್ಧರ್ಷ ಮಹಾಪಾರ್ಶ್ವ ಮಹೋದರ ಇವರಿಷ್ಟು ಜನ, ಅದರ ಜೊತೆಗೆ ವಜ್ರದಂಷ್ಟ ಮಹಾಕಾಯ ಶುಕಸಾರಣ ಈ ಎಲ್ಲರೂ ಗಂಭೀರವಾಗಿ ಒಂದೇ ಕಡೆಗೆ ಕುಳಿತು ಅದರ ಆಗು ಹೋಗುಗಳನ್ನು ಯೋಚಿಸಬೇಕು ಅಂತ ನಾನು ಮುಂದೆ ಹೇಳ್ತೇನೆ. ಒಟ್ಟು ಅದಕ್ಕೊಂದು ಉದಾಹರಣೆ ಕೊಡ್ತಾರೆ. ಮೃಗೇಂದ್ರೇಣ ಮೃಗ ಇವ ಉದಾರ ವಿಕ್ರಮೇಣ ಆಜವು. ನಿಜವಾದ ತೋಳುಬಲದಿಂದ ಯುದ್ಧ ಮಾಡಲಿಕ್ಕೆ ಬರುವವರನ್ನೇ ನಾನು ನೋಡಿದ್ದು ಕಮ್ಮಿ. ಎಷ್ಟೋ ಪ್ರಕಟಪಡಿಸಿದ ಸಂಗತಿಗಳು ಎಲ್ಲೂ ಯಾರಿಗೂ ಸಿಗುವುದೇ ಇಲ್ಲ. ಹಾಗಾಗಿ ನನಗೆ ಹೊಸ ವರ್ಷನ್ ಬೇಡ, ನನಗೆ ರಾಮನೇ ಹಿಂದೆ ಹೇಳಿದ ಒಂಬತ್ತು ಅವತಾರದ ಕಥೆಯ ಸಾರವನ್ನ ಹೇಳಿದ್ರೆ ಸಾಕು ಅಂತ ಹಠ ಹಿಡಿದ ಸಂದರ್ಭದಲ್ಲಿ ಅವನು ನೃಸಿಂಹ ನೃಸಿಂಹೇಣ ಕೃಪೋಯಥ ಆ ಮೃಗೋ ಮೃಗಾಯತ. ಮೃಗ ಅಂದ್ರೆ ಹೆಣ್ಣು ಜಿಂಕೆ. ಹೆಣ್ಣು ಜಿಂಕೆ ಸಿಂಹವನ್ನ ಕಂಡ್ರೆ ಹೇಗೆ ಬೆದರಿ ನಲುಗಿ, ಹಾಗೆ ರಾಮಚಂದ್ರ ಮೆದುವಾಗಿ ಯುದ್ಧ ಮಾಡ್ತಿದ್ದ, ಶತ್ರುಗಳ ಜೊತೆಗೆ ತೀವ್ರವಾಗಿ ಯುದ್ಧ ಮಾಡ್ತಿದ್ದ. ಸರಿ. ಯಜ್ಞಶತ್ರು ಚ ಯಜ್ಞಶತ್ರುಶ್ಚ ದುರ್ಧರ್ಷ ಪುಲ್ಲಿಂಗ ಪ್ರಥಮ ಏಕ, ಮಹಾಪಾರ್ಶ್ವ ಪುಲ್ಲಿಂಗ ಪ್ರಥಮ ಏಕ, ಮಹೋದರ ಪುಲ್ಲಿಂಗ ಪ್ರಥಮ ಏಕ, ಯಜ್ಞದಂಷ್ಟ್ರ ಪುಲ್ಲಿಂಗ ಪ್ರಥಮ ಏಕ, ಮಹಾಕಾಯ ಪುಲ್ಲಿಂಗ ಪ್ರಥಮ ಏಕ, ಶುಕಶ್ಚ ಸಾರಣಶ್ಚ. ಶುಕ ಇತಿ ಶುಕಸಾರಣರು ಹಿಂದೆ ಪಾಂಡವರ ಪಕ್ಷದಲ್ಲಿ ಅವರ ಸೇನೆಯೊಳಗೆ ಓಡಾಡ್ತಾ ಎಲ್ಲ ಅನೇಕ ವಿಷಯಗಳನ್ನು ಸಂಗ್ರಹ ಮಾಡಿ ರಾಮಚಂದ್ರನ ಬಗ್ಗೆ ಹೇಳಲಿಕ್ಕೆ ಅಂತ ಆಸ್ಥಾನಕ್ಕೆ ಆ ಸಂಗತಿಗಳನ್ನೆಲ್ಲ ತಂದಿಟ್ರೆ ರಾಮಯೋಚನೆ ಒಳಗೆ ಎಲ್ಲ ಒಟ್ಟಿಗೆ ಒಂದೇ ಕಡೆ ಸೇರುವ ಹಾಗಾಯ್ತಾರೆ. ಭೂಭಾರ ಹರಣಕ್ಕೋಸ್ಕರ ಸಂಹಾರದ ಪ್ರಕ್ರಿಯೆಯನ್ನು ಇಟ್ಕೊಂಡದ್ದು. ಇದು ಬಿಟ್ಟು ಇನ್ನುಳಿದಂತೆ ಬಂದವರನ್ನೆಲ್ಲ ಚೆನ್ನಾಗಿ ಊಟ ಹಾಕಿ ನಾಳದು ಏನು ಆಹಾರ ತೆಗೆದುಕೊಳ್ಳಿಕ್ಕೆ ಇರ್ಲಿಕ್ಕೆ ಆಗತ್ತೆ. ಮಾನಸಿಕವಾಗಿ ನಮ್ಗೆ ಆಗಲ್ಲ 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 ಅಂತ ಅನ್ನೋದೊಂದೇ ಸಮಸ್ಯೆ. ಅದೇ ಅತ್ಯಂತ ಹಿತವಾದ ಸ್ಥಿತಿಯಲ್ಲಿ ಮಗು ಆರೋಗ್ಯಯುತವಾದಾಗ ಹೇಗೆ ಒಬ್ಬ ತಾಯಿ ಅದಕ್ಕೆ ಬೇಕಿರುವ ಎಲ್ಲ ಸಿದ್ಧತೆಗಳನ್ನು ಮಾಡ್ತಾಳೋ ಹಾಗೆ ರಾಮಚಂದ್ರ ತನ್ನ ಪರಿವಾರ ಪ್ರತಿಯೊಬ್ಬರೂ ಕೂಡ ಘಾಸಿಕೊಂಡು ವಿಶ್ರಾಂತಿಗಾಗಿ ಇರಬೇಕಾದ್ರೆ ಈ ರಾಕ್ಷಸರು ವಿಶ್ರಾಂತಿಯ ಸಮಯದಲ್ಲಿ ಬಂದು ಉಪದ್ರವ ಕೊಟ್ಟದ್ದನ್ನ ಪರಿಹರಿಸಿದ ಸಂಗತಿಯನ್ನು ನಾವು ನೋಡಿದ್ದೇವೆ. ಹಾಗಾಗಿ ಉದಾರ ವಿಕ್ರಮೇಣ ಅಜೌ ಆಜೌ, ಆಜಿ ಅಂದ್ರೆ ಯುದ್ಧ, ಮೃಗೇಂದ್ರೇಣ ಸಿಂಹದ ಜೊತೆಗೆ ಕುರಿಮರಿ ಯುದ್ಧಕ್ಕೆ ಹೊರಟ್ರೆ ಹೇಗೋ ಹಾಗೆ. ಇದಕ್ಕೆ ಸಂಗ್ರಹ ಚಂದ್ರಿಕಾನು ತುಂಬಾ ವಿಸ್ತಾರವಾಗಿದೆ. ಅದನ್ನ ನಾವು ಈ ವಿಷಯದಲ್ಲಿ ಇನ್ನಷ್ಟು ಹೆಚ್ಚಿನ ವಿವರಗಳು ಬೇಕು ಅಂದ್ರೂ ಅದರ ಸಂವಾದಿಯಾದ ಆಲೋಚನೆಗಳನ್ನ ರಾಮಾಯಣದಲ್ಲಿ ಹೇಳಿದ್ದನ್ನ ಸಂಗ್ರಹ ರಾಮಾಯಣಕಾರರು ಸಂಗ್ರಹ ಚಂದ್ರಿಕೆಯಲ್ಲಿ ವಿವರಿಸಿದ್ದಾರೆ. ಅದನ್ನ ಆಸಕ್ತಿ ಇದ್ದವರು ನೋಡ್ಕೊಳ್ಬಹುದು. ಹ್ಮ್ ನಾರಾಯಣ. ನಿಕುಂಬಾದೀನ್ ಯಾರು ಹೇಳ್ತಾರೆ? ಮೇಘ ಮೇಘ ಆಯ್ತಲ್ಲ, ದೀಪ ಅವ್ರು ಹೇಳಿ. ನಿಕುಂಭಾದೀನ್ ಹತಚ್ಯುತ್ವ ಹತಾಚ್ಯುತ್ವ
ಇನ್ನೊಂದ್ಸರಿ ಹೇಳಿ. ನಿಕುಂಭಾದೀನ್ ತತಶ್ಚುತ್ವಾ ನಿಕುಂಭಾದೀನ್ ತತಶ್ಚುತ್ವಾ
ವಿಲಪಂತಂ ದಶಾನನಂ ಆಶ್ವಾಸ್ಯ ನಿರ್ಯಯುರ್ಯೋದ್ಧಂ ಯೋದ್ಧುಂ
ಆಶ್ವಾಸ್ಯ ಆಶ್ವಾಸ್ಯ ನಿರಯೋ ಆಶ್ವಾಸ್ಯ ನಿರಯೋ
ಕುಮಾರಾಸ್ತದನುಜ್ಞೆಯ.
ಕುಮಾರ ಕುಮಾರ.
ಹ್ಮ್ ನಿಕುಂಭನೇ ಮೊದಲಾದ ಅವನ ಎಡಗೈ ಬಲಗೈಗಳನ್ನೆಲ್ಲ ಕತ್ತರಿಸಿ ತೆಗೆದು ರಕ್ಕಸರ ಬೆಂಗಾವಲೇ ಇಲ್ಲದಂತೆ ಮಾಡಿದ ಈ ಸ್ಥಿತಿಯಲ್ಲಿ ದಶಾನನಂ ವಿಲಪಂತಂ ದಶಾನನಂ ಹತಾತ್ ಶ್ರುತ್ವ ನಿಕುಂಭಾದೀನ್ ನಿಕುಂಭಃ ಆದಿಃ ಯೇಷಾಂತೆ ನಿಕುಂಭಾದಯಃ ತಾನ್ ಅದು ಅನುಪ್ರತ್ಯಯ ಒಳ ಅಂದ್ರೆ ನಿಗುಂಬ ಶಬ್ದ ಬಂದ ಮೇಲೆ ಮತ್ತೆ ಆದಿ ಶಬ್ದ ಬಂದದ್ರಿಂದ ಬಹುವ್ರೀಹಿ ಸಮಾಸ ಆಗುತ್ತೆ. ಹತಾತ್ ಶ್ರುತ್ವ, ಇದು ಸಂಧಿ ಉಂಟಾ? ಹತಾತ್ ಶ್ರುತ್ವ, ಹತಾತ್ ಶ್ರುತ್ವ ಅಂತಾಗಿದೆ. ವಿಲಪಂತಂ ದಶಾನನಂ, ಆ ನಿಗುಂಬಾದಿಗಳೇ ಸತ್ರು, ಅವರ ಮಕ್ಕಳು ಸತ್ರು ಅಂತ ಗೊತ್ತಾದಾಗ ಸ್ವಲ್ಪ ರಾವಣ ವಿಲವಿಲ ಅಂತ ಒದ್ದಾಡ್ತಾ ಇದ್ದ. ಆಶ್ವಾಸ್ಯ, ಹೊರಗೆ ಬಿಟ್ಟು ಅವರನ್ನೆಲ್ಲ. ನೋಡಿ, ಆಗಿನ ರಾಕ್ಷಸರೇ ಎಷ್ಟೋ ಪರವಾಗಿಲ್ಲ, ಈಗಿನವರಾದ್ರೆ ಇದೇ ಪರಿವಾರದಲ್ಲಿರೋರು ಆ ಆಮೇಲೆ ಸ್ವಲ್ಪ ಇಡಿ ಮತ್ತೆ ಸ್ವಲ್ಪ ಇಡಿ ಅಂತ ಹೇಳಿ ತಿಂದು ಬಿಡಿಸಿ ಗುಂಡಾಂತರ ಮಾಡ್ತಿದ್ರು. ಆದ್ರಿಂದ ಸರಿ, ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣ ಅರ್ಪಣಮಸ್ತು. ಇವತ್ತು ಸಾಕು, ನಾಳೆ.